ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಇವತ್ತಿನ ಒಂದು ದೇವೇಗೌಡರು ಅಪ್ಪಾಜಿ ಅಂದರೆ ಇವತ್ತು ಒಂದು ರಾಜ್ಯದಲ್ಲಿ ದೇಶ ಮಟ್ಟದಲ್ಲಿ ಒಬ್ಬ ಮಣ್ಣಿನ ಮಗ, ಹಾಸನದ ಅರದನಹಳ್ಳಿಯಲ್ಲಿ ಹುಟ್ಟಿದಂಥ ಒಬ್ಬ ರೈತನ ಮಗ, ಏನು ಡಿಪ್ಲೊಮೊ ಇಂಜಿನಿಯರ್ ಆಗಿ ಇವತ್ತು ಏನು ಕೆಂಪುಕೋಟೆ ಮೇಲೆ ಏನು ಭಾರತೀಯ ಒಂದು ಬಾವುಟವನ್ನು ಆರಿಸಿದಂಥ ಏಕೈಕ ಕರ್ನಾಟಕದ ಕನ್ನಡಿಗ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್.ಡಿ. ದೇವೇಗೌಡ ಅಪ್ಪಾಜಿಯವರು. ಎಲ್ಲೋ ಒಂದು ಕಡೆ ಇವ್ರ ಬಗ್ಗೆ ಟೀಕೆ ಮಾಡಬೇಕಂದ್ರೆ ಇವತ್ತಿನ ರಾಜಕಾರಣಿಗಳು, ಎಲ್ಲೋ ಒಂದು ಕಡೆ ಇವತ್ತಿನ ರಾಜಕಾರಣಿಗಳೇ ಇರುವಂಥದ್ದು JDS ಆಗಲಿ, BJP ಆಗಲಿ, ಕಾಂಗ್ರೆಸ್ ಆಗಲಿ, ಇವತ್ತು ಎಲ್ಲ ಭಾಷೆಗಳಲ್ಲಿ ಇರುವಂಥ ಎಲ್ಲ ಭಾಷೆ, ಧರ್ಮ, ಎಲ್ಲ ಜಾತಿ, ಎಲ್ಲ ಇರುವಂಥ ಪಕ್ಷಗಳು ಎಲ್ಲದರಲ್ಲೂ ಸಹ ದೇವೇಗೌಡ ಅಪ್ಪಾಜಿಯವರ ಒಂದು ಆಶೀರ್ವಾದ ಪಡ್ಕೊಂಡೆ ಇವತ್ತು ರಾಜಕಾರಣವನ್ನು ಶುರು ಮಾಡಿದಂಥವ್ರೆ. ಇವತ್ತು ಎಲ್ಲೋ ಒಂದು ಕಡೆ ಅವ್ರುಗಳ್ನೇ ಟೀಕೆ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಚಲುವರಾಯ ಸ್ವಾಮಿಯವರು ಎಲ್ಲೋ ಒಂದು ಕಡೆ ಟೀಕೆ ಮಾಡ್ತಾರೆ. ಕುಮಾರಸ್ವಾಮಿಯವರೇ ನಿಮ್ಮ ಅಪ್ಪನಿಂದ ರಾಜಕೀಯ ಮಾಡ್ತಿದ್ದೀರಾ, ನಿಖಿಲ್ ಕುಮಾರಸ್ವಾಮಿಯವರೇ ನಿಮ್ಮ ಅಪ್ಪ ಕುಮಾರಸ್ವಾಮಿಯಿಂದ ರಾಜಕೀಯ ಮಾಡ್ತಿದ್ದೀರಾ ಅಂತ. ಎಲ್ಲೋ ಒಂದು ಕಡೆ ಇವರು ಯಾರಿಂದ ರಾಜಕಾರಣ ಮಾಡ್ತಿದ್ದಾರೆ? ಎಲ್ಲೋ ಒಂದು ಕಡೆ ಇವರು ನಾಗಮಂಗಲದಲ್ಲಿ ಗೆದ್ದಿದ್ದಾರಲ್ಲ, ಯಾರ ಮುಖಾಂತರ ರಾಜಕಾರಣ ಮಾಡ್ತಿದ್ದಾರೆ? ಇಟಲಿಯ ಅಮ್ಮನ ಹೆಸರಲ್ಲ, ಇಲ್ಲಾಂದ್ರೆ ನೆಹರು ಹೆಸರಲ್ಲ, ಇಲ್ಲಾಂದರೆ ರಾಹುಲ್ ಗಾಂಧಿ ಹೆಸರಲ್ಲ, ಹೇಳಿ, ಇಡೀ ರಾಜ್ಯದ ಜನತೆ ಮುಂದೆ ಹೇಳಿ. ಎಲ್ಲೋ ಒಂದು ಕಡೆ ಇವತ್ತು ರಾಜಕಾರಣ ಟೀಕೆ ಮಾಡುವಂಥದ್ರಲ್ಲಿ ನಮ್ಮ ದೇವೇಗೌಡ ಅಪ್ಪಾಜಿ ಹೆಸರು ಹೇಳ್ಕೊಂಡೆ ಇವತ್ತು ರಾಜಕಾರಣಗಳನ್ನ ಮುಂದುವರಿಸುವಂಥ ನಾಯಕತ್ವಗಳು ಇವತ್ತು ಬೆಳೆಸ್ಕೊಂಡಿರುವಂಥ ರಾಜಕಾರಣಿಗಳು ನೀವೆಲ್ಲ ನೋಡ್ತಾನೆ ಇದ್ದೀರಾ. ನಾನೇನು ಪ್ರತಿಯೊಂದನ್ನು ಹಂತ ಹಂತವಾಗಿ ಬಿಡಿಸು ಹೇಳುವಂಥದ್ದು ಏನೂ ಇಲ್ಲ. ಇವತ್ತು ಹೆಸರು ದೇವೇಗೌಡರ ಅಪ್ಪ ಎಲ್ಲೋ ಒಂದು ಕಡೆ ಟೀಕೆ ಮಾಡುವಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಟೀಕೆ ಮಾಡಬೇಕು ನಮ್ಮ ದೇವೇಗೌಡರ ಅಪ್ಪಾಜಿ ಹೆಸರು ಮತ್ತು ಕುಮಾರಣ್ಣನ ಹೆಸರು. ಎಲ್ಲೋ ಒಂದು ಕಡೆ ದೇವೇಗೌಡ ಅಪ್ಪಾಜಿಯವರು ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ಮಾಡಿದಂಥ ನೀರಾವರಿ ಉಪಯೋಗ ಮತ್ತು ಲೋಕೋಪಯೋಗಿ ಮತ್ತು ಅವರು ತೆಗೆದುಕೊಂಡಂಥ ತೀರ್ಮಾನಗಳು ಇಡೀ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲೋ ದೇಶ ವಿದೇಶಗಳಲ್ಲೂ ಸಹ ಅವರ ಒಂದು ಶಕ್ತಿ ಏನು ಅನ್ನೋದು ದೇವೇಗೌಡರ ಅಪ್ಪಾಜಿ ಗೊತ್ತಿದೆ. ಮತ್ತು ಕುಮಾರಣ್ಣನವರು 2 ಬಾರಿ ಮುಖ್ಯಮಂತ್ರಿಯಾಗಿ ರೈತರ ಸಾಲ ಮನ್ನಾ ಮಾಡಿದ್ದು, ಗ್ರಾಮ ವಾಸ್ತವ್ಯ ಮಾಡಿದ್ದು, ಮತ್ತು ಅವರದ್ದು ಜನತಾ ದರ್ಶನ, ಅವರು ತೆಗೆದುಕೊಂಡಂಥ ತೀರ್ಮಾನಗಳು ಎಲ್ಲೋ ಒಂದು ಕಡೆ ಅವರು ಸಾರಾಯಿ ನಿಷೇಧ, ಲಾಟ್ರಿ ನಿಷೇಧ, ಎಷ್ಟೋ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ನಾವು ಹೇಳ್ತಾನೆ ಹೋದರೆ ಗಂಟೆಗಟ್ಟಲೆನೂ ಸಾಧ್ಯ. ಎಲ್ಲೋ ಒಂದು ಕಡೆ ಚೆಲುವರಾಯ ಸ್ವಾಮಿಯವರೇ, ನೀವು ಸರ್ಕಾರದಲ್ಲಿ ಮಂತ್ರಿಯಾಗಿದ್ದೀರಾ, ಕೃಷಿ ಮಂತ್ರಿಗಳಾಗಿದ್ದೀರಾ, ಎಲ್ಲೋ ಒಂದು ಕಡೆ ಜವಾಬ್ದಾರಿ ಇದೆ, ನೀವು ಜವಾಬ್ದಾರಿಯಿಂದ ನಡ್ಕೊಳ್ಳಿ. ಎಲ್ಲೋ ಒಂದು ಕಡೆ ಅವರು ದೇವೇಗೌಡರ ಅಪ್ಪಾಜಿ ಹೆಸರು ಹೇಳ್ಕೊಂಡು ಇವತ್ತು ನಾಯಕತ್ವವನ್ನು ಬೆಳೆಸ್ಕೊಂಡಿರುವಂಥವ್ರು ನೀವು. ಎಲ್ಲೋ ಒಂದು ಕಡೆ ನೀವು ಟೀಕೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಎಚ್ಚರಿಕೆಯಿಂದ ನಡೆಯಬೇಕು. ಮತ್ತು ಹಾಗೆಯೇ ಎಲ್ಲೋ ಒಂದು ಕಡೆ ನೀವು ಟೀಕೆ ಮಾಡೋಕೆ ನಿಮ್ಗೆ ಯಾರೂ ಸಿಗಲ್ಲ. ನಿಮಗೆ ಟೀಕೆ ಮಾಡೋದೇ ದೇವೇಗೌಡರು ಮತ್ತು ದೇವೇಗೌಡರ ಕುಟುಂಬ. ಎಲ್ಲೋ ಒಂದು ಕಡೆ ಇವತ್ತು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ಎಲ್ಲೋ ಒಂದು ಕಡೆ ಇವತ್ತು BJP ಆಗಲಿ ಕಾಂಗ್ರೆಸ್ ಆಗಲಿ ಇವತ್ತು ಓವರಾಲ್ ಇರುವಂಥ ನಾಯಕತ್ವ ಬೆಳೆಸ್ಕೊಂಡಿರೋ ಎಲ್ಲವೂ ದೇವೇಗೌಡರ ಬೆಂಬಲಿಗರೇ, ದೇವೇಗೌಡರ ಒಂದು ಆಶೀರ್ವಾದ ಪಡೆದಂಥವ್ರು. ಎಲ್ಲೋ ಒಂದು ಕಡೆ ನಾನು ಈ ವಿಡಿಯೋ ಮುಖಾಂತರ ಏನು ಹೇಳ್ತೀನಿ ಅಂದರೆ, ಎಲ್ಲೋ ಒಂದು ಕಡೆ ಅವರ ಹಿರಿತನಕ್ಕೆ, ಅವರ ಒಂದು ವ್ಯಕ್ತಿತ್ವಕ್ಕೆ, ಅವರ ಒಂದು ಜನಪರ ಕಾಳಜಿಗೆ ಮತ್ತು ಅವರು ಇವತ್ತು ಸಹ ಸದನದಲ್ಲಿ ಗುಡುಗುವಂಥ ಏಕೈಕ ಮಾಜಿ ಪ್ರಧಾನಮಂತ್ರಿ ನಮ್ಮ ದೇವೇಗೌಡ ಅಪ್ಪಾಜಿಯವರು. ಇವತ್ತು ಕುಮಾರಣ್ಣನವರು ಕೇಂದ್ರದಲ್ಲಿ ಸಚಿವರಾಗಿದ್ದರು. ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಮತ್ತು ಈ ರೈತರ ಬಗ್ಗೆ ವಿಶೇಷವಾದಂಥ ಒಂದು ಕಾಳಜಿಯನ್ನು ಇಟ್ಕೊಂಡಿರುವಂಥವ್ರು ನಮ್ಮ ಕುಮಾರಣ್ಣನವರು. ಎಲ್ಲ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿಯವರು ಅವ್ರದ್ದೇ ಆದಂಥ ಹೆಜ್ಜೆ ಮತ್ತು ಪಕ್ಷವನ್ನು ಕಟ್ಟುವಲ್ಲಿ ಹೋರಾಟ ಮಾಡ್ತಿದ್ದಾರೆ. ಎಲ್ಲ ಒಂದು ಕಡೆ ಚಲುವರಾಯಸ್ವಾಮಿಯವರು ಎಲ್ಲ ಒಂದು ಕಡೆ ನೀವು ಟೀಕೆ ಮಾಡಬೇಕಾಗಿದ್ರೆ ಮಾಡಿ, BJPನೇ ಟೀಕೆ ಮಾಡಿ. ಎಲ್ಲ ಒಂದು ಕಡೆ ದೇವೇಗೌಡರ ಕುಟುಂಬನ ಯಾಕೆ ಟೀಕೆ ಮಾಡ್ತೀರಾ? ಎಲ್ಲ ಒಂದು ಕಡೆ ನೀವು ಇಷ್ಟೊಂದು ಉನ್ನತ ಮಟ್ಟಕ್ಕೆ ಬೆಳೆದಿದ್ದೀರಾ ಅಂದರೆ ದೇವೇಗೌಡರ ಕುಟುಂಬನೇ ಸಾಕ್ಷಿ. ಎಲ್ಲ ಒಂದು ಕಡೆ ನೀವು ಹಿಂದಿನ ದಿನಗಳಲ್ಲಿ JDS ಪಕ್ಷದಲ್ಲೇ ಇದ್ದಿದ್ದು. ಇವತ್ತೇನು ಜಮೀರ್ ಅಹಮದ್ ಮತ್ತು ಮಾದೇವಪ್ಪ, ಸಿದ್ದರಾಮಯ್ಯನವರು ಮತ್ತು ಹಾಗೆ ಏನು ವಿ ಸೋಮಣ್ಣ, ಇನ್ನು ಚಲುವರಾಯಸ್ವಾಮಿ, ಎಲ್ಲೆಲ್ಲಿ ಇವತ್ತು ಏನು ನಾಯಕರುಗಳಿದ್ದಾರೆ, ಇವತ್ತು ಕಾಂಗ್ರೆಸ್ನಲ್ಲಿ ಮಹಾನ್ ನಾಯಕರುಗಳಿದ್ದಾರೆ, ಅವರೆಲ್ಲ ಬೆಳೆದಿದ್ದು ಇದೇ ಒಂದು JDS ಪಕ್ಷದಲ್ಲಿ ಅನ್ನೋದ ನೀವೆಲ್ಲ ಮರಿಬೇಡ್ದು. ಎಲ್ಲ ಒಂದು ಕಡೆ ಇವತ್ತು ರಾಜಕಾರಣ ಮಾಡಿ, ರಾಜಕಾರಣ ಮುಖಾಂತರ ದೇವೇಗೌಡರ ಕುಟುಂಬನ ಟಾರ್ಗೆಟ್ ಮಾಡಬೇಡಿ ಅಂತ ಹೇಳಿ ನಾನು ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ. ಮತ್ತೆ ಮತ್ತೆ ಅಭಿವೃದ್ಧಿ ಕಡೆ ಗಮನ ಕೊಡಿ. ಎಲ್ಲ ಒಂದು ಕಡೆ ದೇವೇಗೌಡರ ಕುಟುಂಬನ ರಾಜಕಾರಣ ಮಾಡಿಕೊಂಡು ಅವರ ಟೀಕೆ ಮಾಡಿಕೊಂಡು ಕಾಲಹರಣ ಮಾಡೋದು ಬೇಡ. ಎಷ್ಟು ಅಭಿವೃದ್ಧಿಗಳು ಮಾಡಬೇಕು, ಎಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ, ಬಡತನ ಇದೆ, ಅಸ್ಪೃಶ್ಯತೆ ಇದೆ, ನಿರುದ್ಯೋಗದ ವ್ಯವಸ್ಥೆ ಇದೆ, ಎಷ್ಟೆಷ್ಟು ಸಮಸ್ಯೆಗಳಿದೆ, ಅಂಗವಿಕಲರ ಸಮಸ್ಯೆ ಇದೆ, ಇವತ್ತು ವೃದ್ಧಾಪ್ಯ ವೇತನ ಸರಿಯಾಗಿ ಬರ್ತಿಲ್ಲ, ಇವತ್ತು ಏನು ಅಧಿಕಾರಿಗಳಿಗೆ ನೀವು ಬಿಸಿ ಮುಟ್ಟಿಸುವಂಥದ್ದಿದೆ, ಎಷ್ಟೆಷ್ಟು ಸಮಸ್ಯೆಗಳಿದೆ, ಇವತ್ತು ನೀರಾವರಿ ಸಮಸ್ಯೆ ಇದೆ, ಎಷ್ಟು ಉತ್ತರ ಕರ್ನಾಟಕ ಭಾಗ ಹೋದರೆ ವಲಸೆಗೆ ಹೋಗ್ತಿದ್ದಾರೆ, ಇವತ್ತು ಉದ್ಯೋಗಗಳಿಲ್ಲ, ಇವತ್ತು ಎಷ್ಟೆಷ್ಟು ಕಂಪ್ನಿಗಳು ಬೆಂಗಳೂರಿಗೆ ಬಂದು ಗುಂಡಿ ಮುಚ್ಚಿದೆ, ಬೆಂಗಳೂರಿನಲ್ಲಿ ಮೂಲಸೌಕರ್ಯ ಇಲ್ಲ ಅಂತ ಹೊರಗಡೆ ಹೋಗ್ತಿದ್ದಾರೆ, ಇವತ್ತು ಹೊರ ರಾಜ್ಯಗಳಿಗೆ ಹೋಗ್ತಿದ್ದಾರೆ. ಅದ್ರ ಕಡೆ ಗಮನ ಕೊಡಿ. ಇವತ್ತು ನೀವು ಸರ್ಕಾರವನ್ನು ನಡೆಸುವಂಥ ಸಂದರ್ಭದಲ್ಲಿ ನಿಮಗೆ ನಿಮ್ಮದೇ ಆದಂಥ ಎಚ್ಚರಿಕೆ ಇದೆ. ಎಲ್ಲೋ ಒಂದು ಕಡೆ ಇವತ್ತು ದೇವೇಗೌಡರನ್ನ ಟೀಕೆ ಮಾಡಿಕೊಂಡು ಅವ್ರ ಫೋಟೋ ತೆಗೆದಾಕ್ಬಿಡೋದು, ಅವ್ರ ಬಗ್ಗೆ ಅಪಹಾಸ್ಯ ಮಾತಾಡ್ಬೋದು ಮಾಧ್ಯಮಗಳ ಮುಖಾಂತರ, ಇವು ಏನು ನಿಮಗೆ ಶೋಭೆ ತರಲ್ಲ. ನಿಮಗೆ ಆದಂಥ ಜವಾಬ್ದಾರಿ ಇದೆ, ಆ ಜವಾಬ್ದಾರಿನ ಉಳಿಸ್ಕೊಳ್ಳಿ ಅಂತೇಳಿ ನಾನು ವಿಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.